ನಾನು ವೇಸ್ಟ್ ಅಂತ ಪಾಪ. ಆ ವೇಸ್ಟ್ ಏನಾಯಿತು ಅಂದ್ರೆ, ಆ ಕೇಳಿ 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 ಬೇಜಾರಾಗ್ಬಿಟ್ಟು ಏನಾದ್ರೂ ಮಾಡಿಬಿಟ್ಟು ನಮ್ಮ ತಾತನ ತೋರಿಸ್ಬೇಕಂತ ನಾವು ಬೆಂಗಳೂರು ಬಂದ್ವಿ. ನಿಮ್ಮೆಲ್ಲರ ಪ್ರೀತಿ, ನಮ್ಮ ಗುರುಗಳ ಆಶೀರ್ವಾದ, ಕೈವಾರ ತಾತಯ್ಯನವರ ಆಶೀರ್ವಾದ. ಕೈವಾರ ಅಂದ್ರೆ ಮಾಮೂಲಿ ಅನ್ಕೋಬೇಡ್ರಿ ನೀವೆಲ್ಲ. ಕೈವಾರ ಬಿಟ್ಬಿಟ್ಟು ಅಯೋಧ್ಯೆಗೆ ಹೋಗೋ ಅವಶ್ಯಕತೆ ಇಲ್ಲ. ರಾಮನು ಬಂದು ಈ ನೆಲವನ್ನು ತಾಕಿರುವ ಸ್ಥಳ ಈ ಕೈವಾರ. ಪಂಚ ಪಾಂಡವರು ಬಂದು ಸಂಸಾರವನ್ನು ಮಾಡಿರುವ ಸ್ಥಳ ಕೈವಾರ. ಕೈವಾರ ಅಂದ್ರೆ what is the meaning of Kaivara? ನಾವೇನಾದ್ರೂ ಬೇಡಿಕೊಂಡ್ರೆ, ನಾವೆಲ್ಲ ಬೇಡ್ಕೊಳ್ಳೋದು ಬಿಡಿ, ದೇವಸ್ಥಾನಕ್ಕೆ ಹೋಗೋದು, ತಲೆ ಬೋಳ್ಸೋದು. ಯಾಕೆ? ಕಿವಿ ಕಟ್ ಮಾಡ್ಕೊಂಡ್ರೆ ಕಿವಿ ಬರಲ್ಲ, ಕೂದಲು ಕೊಟ್ಬಿಟ್ರೆ ಬೊಚ್ಚು ಪೋతుంది ಮಲ್ಲ ಬೊಚ್ಚ. ತೆಲುಗಲ್ಲಿ ಹೇಳ್ತಾ ಇದ್ದೀನಿ, ಆಮೇಲೆ ಕನ್ನಡದವ್ರು ಬೈಕೋಬಿಡಿ. ಈ ತೆಲುಗು, ತಮಿಳು, ಕನ್ನಡ ಈ ಮೂರು ಅಕ್ಕ ತಂಗಿಯರು. ನಾವೆಲ್ಲ ಈಗ ಆಡಭಾಷೆ ಎಲ್ಲ ತೆಲುಗೆ ಮಾತಾಡೋದು ಜಾಸ್ತಿ ಅಲ್ವಾ ಸ್ವಾಮಿ? ಸೊ ಅಂಥ ಪವಿತ್ರವಾದ ಸ್ಥಳ ಕೈವಾರ. ಕೈವಾರಕ್ಕೆ ಒಂದು ಇತಿಹಾಸ ಇದೆ ರೀ. ಯಾರು ಕೈವಾರದಲ್ಲಿ ನೋಡಿ, ಕೈವಾರದ ತಾತಯ್ಯನವರ ಆಶೀರ್ವಾದದಿಂದ ಭಾರತ ದೇಶಕ್ಕೆ ಸ್ವತಂತ್ರ ಬಂದು, ಅದಾದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು, ಬ್ರಿಟಿಷ್ ಅವರಿಂದ ದೂರ ಆಗಿ, ಎಂಟುನೂರ ಮೊಘಲರ ಆಳ್ವಿಕೆಯಿಂದ ದೂರ ಆಗಿ ಸ್ವತಂತ್ರವಾಗಿ ಜೀವನ ಮಾಡುವ ತಾಕತ್ತಿರುವ ದೇಶ ಭಾರತ ದೇಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಾವಿರ ಸಲ ಸಾವಿರ ಸಲ ಅಂತಾರಾಷ್ಟ್ರ ನಲವತ್ತೆಂಟು ದೇಶ ನೋಡಿದೆ ನಾನು. ನಮ್ಮ ತಾತನ ಹೇಳಿದೆ, ಕೇಳ್ತಾರೆ ನನಗೆ ವೇಸ್ಟ್ ವೇಸ್ಟ್ ಅಂತ ಇದ್ದೆ, ಇವತ್ತು ಎಲ್ಲೋಗಿದ್ದೆ ಅಂತ. ಇವತ್ತು ನಾನು ಲಂಡನ್ ಅಲ್ಲಿ ಇದ್ದೆ ಅಂತ ಹೇಳೋದು. ನಮ್ಮ ತಾತ ಲಂಡನ್ಗೂ ಕೈಸಾ ಜಾತಾ ಆಯ್ತು, ಫ್ಲೈಟ್ ಮೇ ಜಾತಾ, ಓ ಫ್ಲೈಟ್ ಕೈಸಾ ಜಾತಾ ಹೈ, ಒಳ್ಳೆ ಒಳ್ಳೆ ಜಾತಾ ಹೈ. ನಮ್ಮ ನಾವು ಋಣ ತೀರ್ಸ್ಕೋಬೇಕಲ್ಲಪ್ಪ. ಈಗ ನಮ್ಗೆ ಅವಮಾನ ಮಾಡಿದ್ದಾರೆ. ಅವಮಾನವನ್ನು ಮಾನವ ಅಂದ್ರೆ ಒಬ್ಬ ಮಾನವ ಅವನಿಗೆ ಗೌರವ ತಂದುಕೊಳ್ಳುವ ರೀತಿಯಲ್ಲಿ ಬದುಕಬೇಕು, ಅದು ಮಾನವನ ಜೀವನ. ಯಾರೋ ಒಂದು ಬಿಟ್ರು ಅಂತ ಹೇಳಿಬಿಟ್ಟು ಬಿಡಬಾರ್ದಂಗೆ, ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು. ರಾಮ, ದಶರಥ ಮಹಾರಾಜನ ರಾಮ, ದಶರಥ ಮಹಾರಾಜನ ಇವತ್ತು ಗುಡಿ ಕಟ್ಟಿಲ್ಲ ಎಲ್ಲೂ. ನಾನು ಅಯೋಧ್ಯ ನಗರದಲ್ಲಿ ರಾಮ ಮಂದಿರ ಕಟ್ಟಿನ ಅಂತ ಹೇಳ್ಬಿಟ್ಟು ಒಂದು ಪಕ್ಷ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಕೊಂಡು ಅಧಿಕಾರಕ್ಕೆ ಬಂತು. ನಾನು ಕಲ್ಲು ಮಣ್ಣಿನ ರೂಪದಲ್ಲಿ ಐವತ್ತು ಲಕ್ಷ ಕೊಟ್ಟೆ. ನನಗೆ ಕೇಳ್ತಾ ಇದ್ರು, ಏನಪ್ಪ ನೀನೊಬ್ಬ ಸಾಬ, ರಾಮನಿಗೆ ರಾಮ ಮಂದಿರಕ್ಕೆ ನೀನು ಯಾಕೆ ಸಾಥ್ ಕೊಡ್ತೀಯಾ ಅಂತ ಹೇಳಿ. ರಾಮ ತಗೊಂಡೋಗ್ಬಿಟ್ಟು ದುಬೈ, ಸೌದಿ, ಲಂಡನ್ ಅಲ್ಲಿ ಹುಟ್ಟಿಲ್ಲಪ್ಪ. ರಾಮ ಹುಟ್ಟಿರೋದು ಭಾರತ ದೇಶದಲ್ಲಿ. ರಾಮ ಒಳ್ಳೆ ಕೆಲಸ ಮಾಡಿದ್ದಾನೆ, ಹಿಂದೂ ಬಾಂಧವರಿಗೆ ಮಾತ್ರ ರಾಮ ಅಲ್ಲ, ರಾಮ ಅನ್ನೋರು ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲರ ಸೊತ್ತು ಅಂತ ನಾನು ಹೇಳಿದೆ ಅಲ್ವೇ?
ರಾಮ ಹಿಂದೂ ಮಾಡ್ತಿದ್ರೆ ನಾನು ಸಾಬ, ನಾನು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೇನೆ. ನೀವೆಲ್ಲಾದ್ರೂ ರಾಮ್ ಬ್ರಹ್ಮದೇವನ ಹತ್ರ ಅಪ್ಲಿಕೇಶನ್ ಹಾಕಿ ನೀನು ಹಾಕಿದ್ದೇನೆ? ಯಾರು ಹಾಕಿಲ್ಲ. ನಾವೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ನಾವೆಲ್ಲ ಹುಟ್ಟಿದ್ದೀವಿ. ನಮ್ಮ ಹೆಸರು ಇಟ್ಟಿದ್ದಾರೆ. ಈಗ ಹೆಸರು ಹೆಸರೇ ಇಲ್ಲ ಅಂದ್ರೆ ನಾನು ಯಾವ ಜಾತಿ? ನಮ್ಗೆ ಜಾತಿ ಇಲ್ಲ. ಈಗ ಮೌಲಾ ಶರೀಫ್ ಅಂತಾರೆ, ಸಾಬ್ ಅಂತಾರೆ, ಶಿವಕುಮಾರ್ ಸಾಬ್ ಹಿಂದೂ ಅಂತಾರೆ, ಇನ್ನೊಬ್ಬನು ಹರ್ಭಜನ್ ಸಿಂಗ್ ಕ್ರಿಶ್ಚಿಯನ್ ಇದು ಸಿಂಗ್ ಅಂತಾರೆ. ಯಾವುದು? ಮೊನ್ನೆ ಸನಾತನ ಧರ್ಮದ ಬಗ್ಗೆ ಒಂದು ಟಿವಿನಲ್ಲಿ ಒಂದು ರೆಕಾರ್ಡ್ ಮಾಡ್ಕೊಂತ ಇದ್ದೆ. ಸನಾತನ ಧರ್ಮಕ್ಕೂ ಹಿಂದೂಯಿಸಮ್ಗೂ ಲಿಂಕ್ ಇಲ್ಲ ಅಂತ ಹೇಳಿದೆ. ಏ ಹಂಗೆ ಹೇಳ್ಬೇಡಪ್ಪ, ನೀನ್ ಸಾಬ, ನೀನ್ ಫೋಟೋ ಇಟ್ಬಿಟ್ಟು ಚಪ್ಪಲಿ ಹಾರ ಹಾಕ್ಬಿಡ್ತಾರೆ ಅಂತ ಹೇಳಿದ್ರು. ಹಿಂಸೆಯಿಂದ ದೂರ ಇದ್ದು, ಹಿಂಸೆಯಿಂದ ದೂರ ಇದ್ದು ನಾಲ್ಕು ಜನರಿಗೆ ಒಳ್ಳೆಯದು ಮಾಡುವವನು Hindu. That is Hindu meaning. ಮುಸಲ್ಮಾನ ಮೊಹಬ್ಬತ್ ಸೆ ಸಾಥ್ ಲೇಕೆ ಚಲ್ನೆ ವಾಲೆ ಕಾ ನಾಮ್ ಮುಸಲ್ಮಾನ್. ಕ್ರಿಶ್ಚಿಯನ್ ಕಷ್ಟದಲ್ಲಿರುವವರಿಗೆ ಎದೆಗೆ ಒತ್ತುಕೊಂಡು ನಾನಿದ್ದೀನಿ ಅಂತ ಹೇಳ್ತಾನಲ್ಲ, ಅವನೊಬ್ಬ ಕ್ರಿಶ್ಚಿಯನ್. ಇದು ನಮ್ಮ ಭಾರತ ದೇಶದ ಒಂದು ಇತಿಹಾಸದಲ್ಲಿ ಒಂದು ಪರಂಪರೆ, ಒಂದು ಸಂಸ್ಕಾರ, ಸಂಸ್ಕೃತಿ. ಏನು ಇವತ್ತು ಈಗ ನೀವು ಈ ಪಾಪ ಹುಡುಗಿ ಹೇಳಿದ್ರು, ನಾಲ್ಕು ಮಾತು ಮಾತಾಡಿದ್ರು, ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಈಗ.
K A Kannada news, ನಮ್ಮ ಕನ್ನಡಿಗರ ಧ್ವನಿ.